ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ಹಸ್ತ ನಕ್ಷತ್ರದಲ್ಲಿ ಹುಟ್ಟಿದವರ ತಾರಾಬಲ ಇರುವ ನಕ್ಷತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಹಸ್ತ ನಕ್ಷತ್ರದಲ್ಲಿ ಹುಟ್ಟಿದವರ ತಾರಾಬಲದ ಬಗ್ಗೆ ತಿಳಿದುಕೊಳ್ಳೋಣ. ಹಸ್ತ, ಶ್ರವಣ, ರೋಹಿಣಿ ಈ ಮೂರು ನಕ್ಷತ್ರಗಳು ಜನ್ಮತಾರೆಯಾಗಿ ಬರುತ್ತವೆ. ಇದರಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಿದರೂ ಮಿಶ್ರ ಫಲವಾಗಿರುತ್ತದೆ. ಎರಡನೆಯ ತಾರೆಯಾಗಿ ಸಂಪತ್ತಾರೆಯಾಗಿ ಚಿತ್ತ, ಧನಿಷ್ಠ, ಮೃಗಶಿರ ಈ ಮೂರು ನಕ್ಷತ್ರಗಳಲ್ಲಿ ನೀವು ಯಾವುದೇ ಕೆಲಸ ಮಾಡಿದರೂ ಶುಭ ಫಲ ಬರುತ್ತದೆ, ತುಂಬ ಉತ್ತಮವಾಗಿರುತ್ತದೆ. ಮೂರನೆಯ ತಾರೆಯಾಗಿ ವಿಪತ್ತಾರೆಯಾಗಿ ಸ್ವಾತಿ, ಶತಭಿಷ, ಆರಿದ್ರ ಈ ಮೂರು ನಕ್ಷತ್ರಗಳಲ್ಲಿ ನೀವು ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರದು. ಕ್ಷೇಮ ತಾರೆಯಾಗಿ ನಾಲ್ಕನೆಯ ತಾರೆಯಾಗಿ ವಿಶಾಖ, ಪೂರ್ವಭಾದ್ರ, ಪುನರ್ವಸು ಈ ಮೂರು ನಕ್ಷತ್ರಗಳಲ್ಲಿ ನೀವು ಯಾವುದೇ ಕೆಲಸ ಮಾಡಿದರೂ ಶುಭ ಫಲ ಬರುತ್ತದೆ. ಪ್ರತ್ಯಂಗಿರ ತಾರೆಯಾಗಿ ಐದನೆಯ ತಾರೆಯಾಗಿ ಅನುರಾಧ, ಉತ್ತರಭಾದ್ರ, ಪುಷ್ಯ ಈ ಮೂರು ನಕ್ಷತ್ರಗಳಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರದು. ಆರನೆಯ ತಾರೆಯಾಗಿ ಜ್ಯೇಷ್ಠ, ರೇವತಿ, ಆಶ್ಲೇಷ ಈ ಮೂರು ನಕ್ಷತ್ರಗಳು ನಿಮಗೆ ಉತ್ತಮ ಶುಭ ಫಲ ಬರುತ್ತದೆ ಮತ್ತು ನೀವು ಯಾವುದೇ ಕೆಲಸದಲ್ಲಿ ಸಾಧನೆ ಮಾಡುವರು ಆಗುತ್ತೀರಿ. ವಧತಾರೆಯಾಗಿ ಮೂಲ, ಅಶ್ವಿನಿ, ಮಖ ಈ ಮೂರು ನಕ್ಷತ್ರಗಳಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರದು. ಮಿತ್ರ ತಾರೆಯಾಗಿ ಪೂರ್ವಾಷಾಢ, ಭರಣಿ, ಪೂರ್ವ ಫಾಲ್ಗುಣಿ ಈ ಮೂರು ನಕ್ಷತ್ರಗಳಲ್ಲಿ ನೀವು ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಹುದು. ಪರಮ ಮಿತ್ರ ತಾರೆಯಾಗಿ ಉತ್ತರಾಷಾಢ, ಕೃತಿಕ, ಉತ್ತರ ಫಾಲ್ಗುಣಿ ಈ ಮೂರು ನಕ್ಷತ್ರಗಳಲ್ಲಿ ನೀವು ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಹುದು, ತುಂಬ ಉತ್ತಮವಾಗಿರುತ್ತದೆ. ನಿಮ್ಮ ತಾರಾಬಲ ಇರುವ ನಕ್ಷತ್ರಗಳು ನೀವು ಸದಾಕಾಲ ನೆನಪಿನಲ್ಲಿ ಇಟ್ಟುಕೊಳ್ಳುವುದು ಒಳ್ಳೆಯದು. ಒಟ್ಟು ಮನುಷ್ಯನ ಆಯುಸ್ಸು ನೂರಿಪ್ಪತ್ತು ವರ್ಷ ಅಂತ ಶಾಸ್ತ್ರದಲ್ಲಿ ಇರುತ್ತದೆ. ನಾವು ಹುಟ್ಟಿದ ನಕ್ಷತ್ರದಿಂದ ಅದೇ ಮೊದಲನೇ ದಶೆಯಾಗಿ ಪ್ರಾರಂಭವಾಗಿ ಒಟ್ಟು ನೂರಿಪ್ಪತ್ತು ಮನುಷ್ಯನ ಆಯುಷ್ಯದಲ್ಲಿ ಒಂಬತ್ತು ದಶೆಗಳು ಬರುತ್ತವೆ. ನೋಡಿ, ನಿಮ್ಮ ತಾರಾಬಲ ಇರುವ ದಿವಸ ಹೊಸ ಹೊಸ ವ್ಯಾಪಾರ ಉದ್ಯೋಗ ಮಾಡುವುದು, ಪದವಿ ಪ್ರಮಾಣ ಸ್ವೀಕರಿಸುವುದು, ಭೂಮಿ ಖರೀದಿಸುವುದು, ಸ್ವಂತ ಮನೆ ಕಟ್ಟಿಸಿ ಹೊಸ ಮನೆಗೆ ಗೃಹ ಪ್ರವೇಶ ಮಾಡಲು, ಬಾಡಿಗೆ ಮನೆಯಿಂದ ಖಾಲಿ ಮಾಡಿ ಮತ್ತೊಂದು ಮನೆಗೆ ಹೋಗಿ ಹಾಲು ಉಕ್ಕಿಸಿ ಗೃಹ ಪ್ರವೇಶ ಮಾಡಲು, ಯಾವುದೇ ಮುಖ್ಯವಾದ ಕಾಗದ ಪತ್ರ ಮಾಡಿಸುವುದು, ವಿದ್ಯೆ ಪ್ರಾರಂಭಿಸಲು, ಗಂಡು ಹೆಣ್ಣಿನ ಜಾತಕ ಹೊಂದಾಣಿಕೆ ಮಾಡಲು ತಾರಾಬಲ ನೋಡುವುದು, ಹುಡುಗನ ಅಂದರೆ ವರನ ಮದುವೆಗಾಗಿ ಹುಡುಗಿಯನ್ನು ನೋಡಲಿಕ್ಕೆ ವಧುವಿನ ಅಂದರೆ ಹುಡುಗಿಯ ಮನೆಗೆ ಹೋಗಿ ವಧುವನ್ನು ಹುಡುಗಿಯನ್ನು ನೋಡುವ ದಿವಸ ಹುಡುಗನ ನಕ್ಷತ್ರದ ತಾರಾಬಲ ಇರಬೇಕು. ಅಂದಿನ ದಿವಸ ನೋಡಿದರೆ ತುಂಬ ಶುಭ ಫಲ ಬರುತ್ತದೆ. ಹುಡುಗಿಯ ಮನೆಗೆ ಹೋಗಿ ವಧುವನ್ನು ನೋಡುವ ದಿವಸ ಹುಡುಗನ ತಾರಾಬಲ ಇರಬೇಕು. ಇದು ತುಂಬ ಮುಖ್ಯವಾಗಿರುತ್ತದೆ. ಇದರಿಂದ ನೀವು ತುಂಬ ಶುಭ ಫಲವನ್ನು ಪಡೆಯಬಹುದು. ಹಾಗೆಯೇ ಹುಡುಗಿಯ ಮನೆಯವರು ಅಂದರೆ ವಧುವಿನ ಮನೆಯವರು ಹುಡುಗಿಯ ತಾರಾಬಲ ಇರುವ ದಿವಸ ಹುಡುಗನ ಮನೆಯವರಿಗೆ ವಧುವಿನ ತಂದೆ ತಾಯಿಗಳು, ಹುಡುಗಿಯ ತಂದೆ ತಾಯಿಗಳು ಹುಡುಗನ ಮನೆಯವರಿಗೆ ವಧುವನ್ನು ಬಂದು ನೋಡಲಿಕ್ಕೆ ಹೇಳುವುದು ತುಂಬ ಮುಖ್ಯವಾಗಿರುತ್ತದೆ. ಇದರಿಂದ ತುಂಬ ಉತ್ತಮ ಶುಭ ಫಲವನ್ನು ನಿಮಗೆ ಬರುತ್ತದೆ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.